ಬಂದಿದ್ದೀರಾ. ನಾವು ಏನು ಕೊಟ್ಟರೂ ಕೂಡ ನಿಮ್ಮ ಋಣ ವಿಮುಕ್ತನಾಗೋದಕ್ಕೆ ಅವಕಾಶನೇ ಇಲ್ಲ, ಒಂದು ಜನ್ಮ ಸಾಲದದಕ್ಕೆ. ಹಾಗೆ ನಾನು ಯಾವಾಗಲೂ ಹೇಳೋದೊಂದು, ನಾನು ಯಾವ ರಾಜ್ಯದಿಂದ ಬಂದಿದ್ದೀನಿ, ಯಾವ ಯಾವ ಪ್ರಾಂತದಿಂದ ಬಂದಿದ್ದೀನಿ ಅದೆಲ್ಲ ಕೂಡ ಬೇಕಿಲ್ಲ. ಈಗ ನಾನು ಭಾರತೀಯನು, ಭಾರತೀಯ ಸಂಗೀತವನ್ನು ಇಟ್ಕೊಂಡು ನನ್ನನ್ನು ಬಾಳನ್ನು ಈ ಬಾಳ ಗಮನದಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ನಡೀತಾ ಇದ್ದೀನಿ, ನಾನು ಪಯಣಿಸ್ತಾ ಇದ್ದೀನಿ ಅಷ್ಟೇ ಹೊರತು ನಾನು ಯಾರು ಯಾರಕ್ಕಿಂತ ಮಿಕ್ಕಿದವರು ದೊಡ್ಡವರಿಲ್ಲ, ಯಾರಕ್ಕಿಂತ ಕಡಿಮೆ ಆದವರು ಇಲ್ಲ, ಎಲ್ಲರೂ ಒಂದೇ. ನಮ್ಮ ಸಂಸ್ಕಾರ ಇದು, ನಮ್ಮ ಸಂಸ್ಕಾರ. ಮೈಸೂರು ಅಂದರೆ ನಮಗೆ ಜ್ಞಾಪಕ ಬರೋದು ಇದು ನಮ್ಮ ಸಂಸ್ಕಾರ. ಆ ಸಾಲುಗಳಕ್ಕೆ ಹಿಂದೆ ಹೋಗಿ ನಾವು ಒಂದು ಸಿನಿಮಾಗಳಲ್ಲಿ ಆ ಬರೋ ರೀತಿಯಲ್ಲಿ ರೀವೈಂಡ್ ಮಾಡ್ಕೊಂಡು ನೋಡಿದ್ರೆ ಇಲ್ಲಿ ದಸರಾ ಸಂದರ್ಭದಲ್ಲಿ ಎಂತೆಂಥ ಅತ್ಯದ್ಭುತ ವಿಶೇಷಗಳು, ವಿಷಯಗಳು, ಸಾಂಸ್ಕೃತಿಕ.